Hi friends, Oneindia Kannada defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಜನರೇ ಇಲ್ಲದ ರಸ್ತೆಗಳು, ಎಲ್ಲಿ ನೋಡಿದ್ರೂ ಕೂಡ ದೆವ್ವದ ರೀತಿ ಕಾಣುವ ಏರಿಯಾಗಳು, ವಾಹನ ಓಡಾಟಕ್ಕೂ ನಿಷೇಧ, ಬಾಗಿಲು ಮುಚ್ಚಿದ ಫ್ಯಾಕ್ಟರಿಗಳು, ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರುವಂತಹ ಉದ್ಯೋಗಿಗಳು. ಅಂದಹಾಗೆ ಇದು ಎರಡು ಸಾವಿರದ ಇಪ್ಪತ್ತು ಹಾಗೆ ಇಪ್ಪತ್ತೊಂದರ ಸಮಯದಲ್ಲಿ Corona ಭೀಕರತೆ ಸಮಯದಲ್ಲಿ Lockdown ಹೇರಿದಾಗ ಕಂಡ ದೃಶ್ಯಗಳು. ಇದೀಗ ಅದೇ ಸೀನ್ ಮತ್ತೆ ರಿಪೀಟ್ ಆಗಿದ್ದು, Corona ರೀತಿ ಮತ್ತೆ Lockdown ಘೋಷಣೆಯನ್ನ ಮಾಡುವಂತಹ ಭಯ ಆವರಿಸ್ತಾ ಇದೆ. ಭಯ ಭಯ ಇದು Corona ಭಯ ಅಲ್ಲ, Corona ರೀತಿಯಲ್ಲೇ ಮತ್ತೊಂದು ಭಯ ಈಗ ಶುರುವಾಗಿದೆ. ಇದೀಗ Corona ಹುಟ್ಟಿದಂತಹ ದೇಶದಲ್ಲೇ ಇನ್ನೊಂದು ವೈರಸ್ ಕೂಡ ಹುಟ್ಕೊಂಡಿದೆ. ಆದರೆ ಇದು Corona ವೈರಸ್ ಮೀರಿಸುವ ರೀತಿ ಇದ್ದು ಜನ ಕೂಡ ಇದರಿಂದ ಭಯದಲ್ಲಿ ನರಳುವಂತೆ ಆಗಿದೆ. ಮತ್ತೊಂದು ಕಡೆ ಸರ್ಕಾರ ಕೂಡ ಈ ಭೀಕರತೆಯನ್ನ ನೋಡಿ ಆರೋಗ್ಯ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದೆ. ಹೀಗಿದ್ದಾಗಲೇ Corona ರೀತಿ ಮತ್ತೆ Lockdown ಘೋಷಣೆ ಆಗುತ್ತಾ? ಚೀನಾ ನೆಲದಲ್ಲಿ ಆರೋಗ್ಯ ತುರ್ತು ಪರಿಸ್ಥಿತಿ. ಹೌದು, ಚೀನಾ ನೆಲದಲ್ಲಿ Corona ರೀತಿ ಪರಿಸ್ಥಿತಿ ಇದೀಗ ಮತ್ತೆ ನಿರ್ಮಾಣ ಆಗಿದೆ. ಆ ರೀತಿ ನೋಡೋದಾದ್ರೆ ಇದು Corona ಮೀರಿಸುವ ಪರಿಸ್ಥಿತಿ ಅಂತ ಹೇಳಲಾಗ್ತಾ ಇದೆ. ಈ ಕಾರಣಕ್ಕೆ ಜನರು ಕೂಡ ನಲುಗಿ ಹೋಗಿದ್ದು, ಇದೀಗ Human Metapneumovirus ಹಾವಳಿ ಹಿನ್ನೆಲೆ ಚೀನಾ ನೆಲದಲ್ಲಿ ಆರೋಗ್ಯ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಈ ಘಟನೆಯ ಬೆನ್ನಲ್ಲೇ Corona ರೀತಿ ಮತ್ತೆ Lockdown ಘೋಷಣೆ ಮಾಡ್ತಾರಾ ಎಂಬ ಭಯ ಕೂಡ ಜಗತ್ತಿನಾದ್ಯಂತ ಕಾಡ್ತಾ ಇದೆ. ಮಾಸ್ಕ್ ಹಾಗೆ ಸ್ಯಾನಿಟೈಸರ್ ಕಡ್ಡಾಯ. ಇಷ್ಟೆಲ್ಲದರ ನಡುವೆ ಇದೀಗ ಚೀನಾ ದೇಶದಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಜನರು ಮಾಸ್ಕ್ ಹಾಕಿ ಓಡಾಡ್ತಾ ಇರುವ ಸೀನ್ ಕಾಣ್ತಾ ಇದೆ. ಹಾಗೆ ಯಾವುದೇ ಜಾಗಕ್ಕೆ ಹೋದ್ರೂ ಅಲ್ಲೆಲ್ಲ ಸ್ಯಾನಿಟೈಸರ್ ಕಡ್ಡಾಯ ಮಾಡಲಾಗಿದೆ. ಇದು ಸಾಲದು ಎಂಬಂತೆ ಸೋಷಿಯಲ್ ಮೀಡಿಯಾ ಪೂರ್ತಿ ಇದೀಗ ಚೀನಾ ವೈರಸ್ ಸಂಬಂಧಿಸಿದ ವಿಡಿಯೋಗಳೇ ವೈರಲ್ ಆಗ್ತಾ ಇದೆ. ಹಾಗೆ ಚೀನಾದ ಶವಾಗಾರದ ಬಳಿ ರಾಶಿ ರಾಶಿ ಶವಗಳು ಇವೆ ಅಂತ ವಿಡಿಯೋ ಮಾಡಿ ಪೋಸ್ಟ್ ಮಾಡಲಾಗ್ತಾ ಇದೆ. ಹೀಗಾಗಿ ಜಗತ್ತಿನಾದ್ಯಂತ Corona ಆತಂಕ ರಿಪೀಟ್ ಆಗ್ತಾ ಇದೆ. ಒಟ್ನಲ್ಲಿ ಮತ್ತೊಮ್ಮೆ ಚೀನಾ ಆರೋಗ್ಯ ತುರ್ತು ಪರಿಸ್ಥಿತಿಗೆ ಸಿಲುಕಿ ಪರದಾಡ್ತಾ ಇದ್ದು, ಈಗಿನ ಸ್ಥಿತಿ ನೋಡಿದ್ರೆ ಭಾರತಕ್ಕೆ ಕೂಡ ಇದರಿಂದ ಕಂಟಕ ಎದುರಾಗುವ ಆತಂಕ ಆವರಿಸಿದೆ. ಇದು ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಭಾರತದಲ್ಲಿ ಮುನ್ನೆಚ್ಚರಿಕೆಯನ್ನ ವಹಿಸಲಾಗಿದೆ. ಹಾಗೆ ಜಗತ್ತಿನ ಹಲವು ದೇಶಗಳು ಚೀನಾ ವೈರಸ್ ವ್ಯೂಹದ ಬಗ್ಗೆ ಪ್ರತಿ ಕ್ಷಣದ ಮಾಹಿತಿಯನ್ನ ಪರಿಶೀಲನೆ ಮಾಡ್ತಾ ಇದೆ. ಈಗ ಈ ಒಂದು ವೈರಸ್ನಿಂದಾಗಿ ಏನೆಲ್ಲ ಆಗುತ್ತೆ, ಹಾಗೆ ಇದರ ಲಕ್ಷಣಗಳು ಏನು, ಭಾರತಕ್ಕಿರುವಂತಹ ಸಮಸ್ಯೆಗಳೇನು ನೋಡೋಣ. ಸ್ನೇಹಿತರೆ, ಚೀನಾದಲ್ಲಿ ಈ ಉಸಿರಾಟದ ಸಂಬಂಧಿತ ಅಂದರೆ ಉಸಿರಾಟಕ್ಕೆ ಸಂಬಂಧಿಸಿದ ಹೊಸ ವೈರಸ್ ಹರಡ್ತಾ ಇದೆಯಲ್ವಾ, ಈ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಆರೋಗ್ಯ ಇಲಾಖೆ ಕೈಗೊಳ್ಳಲಿಕ್ಕೆ ಮುಂದಾಗಿದೆ. ಇನ್ನು ಚೀನಾದಲ್ಲಿ ಮಾನವ metapneumovirus H M P V ಏಕಾಏಕಿಯಾಗಿ ಹೆಚ್ಚಾಗ್ತಾ ಇರುವ ಬಗ್ಗೆ ಇತ್ತೀಚಿನ ಏನು ರಿಪೋರ್ಟ್ಗಳು ಬಂದಿದೆಯಲ್ವಾ, ಇದರ ನಂತರ ನಾವು ಪರಿಸ್ಥಿತಿಯನ್ನ ಅತ್ಯಂತ ಹತ್ತಿರದಿಂದ ಮೇಲ್ವಿಚಾರಣೆ ಮಾಡ್ತಾ ಇದ್ದೀವಿ, ಮುಂದುವರಿಸ್ತೀವಿ ಅಂತ ಹೇಳಿ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಚೀನಾದಲ್ಲಿ ಉಸಿರಾಟದ ಕಾಯಿಲೆಗಳು ಹೆಚ್ಚಾಗ್ತಾ ಇದ್ದು human metapneumovirus H M P V virus ಒಂದು ರೀತಿಯಲ್ಲಿ ಬಹಳ ಅಪಾಯಕಾರಿಯಾಗಿ ಪರಿಣಮಿಸ್ತಾ ಇದೆ. ಕಳೆದ ತಿಂಗಳು ಅಪರಿಚಿತ ಮೂಲದ ನ್ಯೂಮೋನಿಯಾ ಸೇರಿದಂತೆ ಚಳಿಗಾಲದ ಕಾಯಿಲೆಗಳ ನಿಯಂತ್ರಣಕ್ಕೆ China ಮೇಲ್ವಿಚಾರಣಾ ವ್ಯವಸ್ಥೆಯನ್ನ ಪ್ರಾಯೋಗಿಕವಾಗಿ ಪ್ರಾರಂಭಿಸಿದೆ. ಇನ್ನು H M P V ರೋಗ ತುಂಬ ವೇಗವಾಗಿ ಫಾಸ್ಟಾಗಿ ಹರಡ್ತಾ ಇದೆ ಮತ್ತು ಹೆಚ್ಚಾಗಿ ಮಕ್ಕಳು ಮತ್ತು ವೃದ್ಧರು, ಆಸ್ಪತ್ರೆಗಳು ಮತ್ತು ಶವಾಗಾರಗಳ ಮೇಲೆ ಪರಿಣಾಮವನ್ನು ಬೀರ್ತದೆ ಅಂತ ಸೋಷಿಯಲ್ ಮೀಡಿಯಾಗಳ ಮೂಲಕ ತಿಳಿಸ್ತಾ ಇದ್ದಾರೆ. ಇನ್ನು ಚೀನಾದ ಆರೋಗ್ಯ ಅಧಿಕಾರಿಗಳು ಎಚ್ ಎಂ ಪಿ ವಿಯನ್ನ ಸಾಂಕ್ರಾಮಿಕ ರೋಗ ಅಂತ ಅವರು ಎಲ್ಲೂ ಕೂಡ ಉಲ್ಲೇಖಿಸಲಿಲ್ಲ. ಆದರೆ ಈ ರೋಗವನ್ನ, ಈ ಸಮಸ್ಯೆಯನ್ನ ನಿವಾರಿಸಲಿಕ್ಕೆ ಅಥವಾ ಅದನ್ನ ಒಂದು ನಿರ್ವಹಿಸಲಿಕ್ಕೆ ಸರಿಯಾದ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ರೋಗದ ಬಗ್ಗೆ ಪ್ರಯೋಗಾಲಯಗಳಿಗೆ ವರದಿ ಮಾಡಲಿಕ್ಕೆ ಮತ್ತು ರೋಗ ನಿಯಂತ್ರಣ ಮತ್ತು ತಡೆಗಟ್ಟುವ ಸಂಸ್ಥೆಗಳಿಗೆ ಪ್ರಕರಣಗಳನ್ನು ಪರಿಶೀಲಿಸಲಿಕ್ಕೆ ಹಾಗೆ ನಿರ್ವಹಿಸಲಿಕ್ಕೆ ಕಾರ್ಯವಿಧಾನವನ್ನು ಸ್ಥಾಪಿಸೋದಾಗಿ ಇಲಾಖೆ ಹೇಳಿದೆ. ಇನ್ನು ಈ ರೋಗದ ಲಕ್ಷಣಗಳು ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಜ್ವರ ಬರುತ್ತೆ, ಕೆಮ್ಮು ಇರುತ್ತೆ, ಅಂದರೆ ಉಸಿರಾಡಲಿಕ್ಕೆ ಸಮಸ್ಯೆ ಆಗುತ್ತೆ, ಮೂಗಿನಲ್ಲಿ ಒಂದು ರೀತಿಯಲ್ಲಿ ಅಡಚಣೆ, ನಮ್ಮ ಉಸಿರಾಟದ ವ್ಯವಸ್ಥೆಯಲ್ಲಿ ಅಡಚಣೆ ಉಂಟಾಗುತ್ತೆ, ಒಂದು ರೀತಿಯಲ್ಲಿ ಉಬ್ಬಸ ಬರುವ ರೀತಿ ಸೇರಿದಂತೆ ಬೇರೆ ಬೇರೆ ಉಸಿರಾಟದ ವೈರಸ್ಗಳಿಗೆ ಹೋಲುವ ರೋಗ ಲಕ್ಷಣಗಳು ಕಾಣಿಸ್ತದೆ. ಇನ್ನು ತೀವ್ರವಾದ ಪ್ರಕರಣಗಳು ಬ್ರಾಂಕಿಯೋಲಿಟೀಸ್ ಅಥವಾ ನ್ಯೂಮೋನಿಯಾಕ್ಕೆ ಕಾರಣವಾಗಬಹುದು. ಇನ್ನು ಎಚ್ ಎಂ ಪಿ ವಿಗೆ ಯಾವುದೇ ನಿರ್ದಿಷ್ಟವಾದ ಆಂಟಿವೈರಲ್ ಚಿಕಿತ್ಸೆ ಇಲ್ಲ, ಟ್ರೀಟ್ಮೆಂಟ್ ಇಲ್ಲ. ಯಾವುದೇ ಇಂತಹ ಟ್ರೀಟ್ಮೆಂಟ್ ಅನ್ನು ಕೊಟ್ಟರೆ ಈ ರೋಗ ಕಡಿಮೆ ಆಗುತ್ತೆ ಅಂತ ಹೇಳಕ್ಕೆ ಯಾವುದೇ ಅಂತ ಅದೇ ಆ ರೀತಿಯಾದಂತಹ ಟ್ರೀಟ್ಮೆಂಟ್ಗಳು ಇನ್ನೂ ಬಂದಿಲ್ಲ. ಏನಾದರೂ ಈ ರೋಗ ಬಂದು ಪರಿಸ್ಥಿತಿ ತುಂಬ ವಿಕೋಪಕ್ಕೆ ಹೋದರೆ, ಸಮಸ್ಯೆ ಜಾಸ್ತಿ ಆಯಿತು ಅಂತ ಅಂದರೆ ಆ ಸಂದರ್ಭದಲ್ಲಿ ಆಕ್ಸಿಜನ್ ಕೊಡಬಹುದು, ಹಾಗೆ ಜ್ವರವನ್ನು ನಿಯಂತ್ರಿಸಲಿಕ್ಕೆ, ಜ್ವರವನ್ನು ಕಡಿಮೆ ಮಾಡಲಿಕ್ಕೆ ಏನಾದರೂ ಟ್ಯಾಬ್ಲೆಟ್ಗಳನ್ನು ಕೊಡಬಹುದು ಅಷ್ಟೇ. ಹಾಗಾಗಿ ರೋಗವನ್ನು ತಡೆಗಟ್ಟೋದೇ ಈಗ ಇರುವಂತಹ ಒಂದು ಪ್ರಮುಖ ಅಸ್ತ್ರ. ಈ ರೀತಿಯಾಗಿ ಮಾಡಿದ್ರೆ ಈ ಒಂದು ವೈರಸ್ ಅನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಈ ರೋಗವನ್ನ ತಡೆಗಟ್ಟಬೇಕು ಅಥವಾ ಈ ವೈರಸ್ ಅನ್ನ ತಡೆಗಟ್ಟಬೇಕು ಅಂತಂದ್ರೆ ಏನ್ ಮಾಡಬೇಕು? ನಮ್ಮ ಕೈಯನ್ನ ಸ್ವಚ್ಛವಾಗಿಟ್ಕೊಳ್ಬೇಕು. Corona ವೈರಸ್ ಬಂದಿತ್ತಲ್ವ, ಆ ಸಂದರ್ಭದಲ್ಲೂ ಅಷ್ಟೇ ನಮ್ಮ ಕೈಯನ್ನು ಸ್ವಚ್ಛವಾಗಿಟ್ಕೊಳ್ಬೇಕಿತ್ತು. ಕೈಯನ್ನ ಸರಿಯಾಗಿ ತಿಕ್ಕಿ ತಿಕ್ಕಿ ತೊಳಿಬೇಕು. ಇನ್ನು ಕೆಮ್ಮುವಾಗ ಅಥವಾ ಸೀನುವಾಗ ಬಾಯಿಗೆ ಕರ್ಚೀಫನ್ನ ಇಟ್ಕೊಳ್ಳಿ ಅಥವಾ ತಮ್ಮದೇ ನಿಮ್ಮ ಕೈಯನ್ನೇ ಬಾಯಿಗೆ ಅಡ್ಡವನ್ನು ಇಟ್ಕೊಳ್ಳಿ. ಹಾಗೆ ಯಾರಿಗೆ ಈ ಒಂದು ರೋಗ ಬಂದಿದೆ ಅಥವಾ ಯಾರಿಗೆ ಈ ವೈರಸ್ ಅಟ್ಯಾಕ್ ಆಗಿದೆ ಅವರ ಜೊತೆಗೆ ಸಂಪರ್ಕವನ್ನು ಇಟ್ಕೊಳ್ಬೇಡಿ. ಅವರಿಂದ ಆದಷ್ಟು ದೂರ ಇದ್ದು ಆ ವ್ಯಕ್ತಿಯೊಂದಿಗೆ ಯಾವುದೇ ರೀತಿಯಾದಂತಹ ಸಂಪರ್ಕವನ್ನು ಇಟ್ಕೊಳ್ಬೇಡಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಈ ಒಂದು ವೈರಸ್ನಿಂದ ಭಾರತಕ್ಕೆ ಅಪಾಯ ಇದೆಯಾ? ಭಾರತಕ್ಕೆ ಭಾರತ ಹೇಗೆ ಜಾಗೃತವಾಗಿರಬೇಕು, ಭಾರತಕ್ಕೆ ಈ ಅಪಾಯ ಎಷ್ಟರ ಮಟ್ಟಿಗೆ ಕಾಡುತ್ತೆ ನೋಡೋಣ. ಸ್ನೇಹಿತರೆ, ಈ ಹ್ಯೂಮನ್ ಮೆಟಾಫ್ಲ್ಯೂಮೋ ವೈರಸ್ ರೋಗ ಸದ್ಯಕ್ಕೆ ಉತ್ತರ ಚೀನಾದ ಭಾಗಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಆದರೆ ಅತಿ ಶೀಘ್ರದಲ್ಲಿ ವೇಗವಾಗಿ ಹರಡಬಹುದು ಹೀಗಂತ ಅಂದಾಜಿಸಲಾಗ್ತಾ ಇದೆ. ಯಾಕಂದ್ರೆ ಈ ರೋಗ ಈಗಾಗಲೇ ಚೀನಾವನ್ನ ದಾಟಿ ಹಾಂಗ್ಕಾಂಗ್ ದೇಶವನ್ನ ಪ್ರವೇಶಿಸಿದ್ದು, ಜಪಾನ್ ಹಾಗೂ ಉತ್ತರ ಕೊರಿಯಾ ದೇಶಗಳು ಈ ರೋಗಕ್ಕೆ ತುತ್ತಾಗಿರಬಹುದು ಅಂತ ಅಂದಾಜಿಸಲಾಗಿದೆ. ಇದರಿಂದ ಅತ್ಯಂತ ವೇಗವಾಗಿ ಇಡೀ ವಿಶ್ವವೇ ಈ ರೋಗಕ್ಕೆ ತುತ್ತಾಗಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಸೇಮ್ Corona ರೀತಿಯಲ್ಲಿಯೇ ಇದು ವೇಗವನ್ನು ಹೊಂದಿರೋದ್ರಿಂದ ಒಂದು ರೀತಿಯಲ್ಲಿ ಭಾರತಕ್ಕೆ ತಲೆನೋವು ಅಂತಾನೆ ಹೇಳಬಹುದು. ಇನ್ನು ಈ ರೋಗ ಹರಡ್ತಾ ಇರುವ ಸ್ಪೀಡನ್ನು ನೋಡಿದ್ರೆ ಆಗ್ಲೇ ಹೇಳಿದಂತೆ ಭಾರತಕ್ಕೆ ಕೂಡ ಇದು ತಲೆನೋವು. ಯಾಕಂದ್ರೆ ಭಾರತ ಚೀನಾದ ನೆರೆಯ ದೇಶವಾಗಿರೋದ್ರಿಂದ ಹಾಗೂ ಅನೇಕ ವಸ್ತುಗಳನ್ನ ಆಮದು ಮಾಡಿಕೊಳ್ಳೋದ್ರಿಂದ ಈ ರೀತಿಯ ಸಮಸ್ಯೆ ಉಂಟಾಗಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದರ ಮಧ್ಯೆ ಕೇಂದ್ರ ಆರೋಗ್ಯ ಸಚಿವಾಲಯದ ಉಪವಿಭಾಗವಾಗಿರುವ ರಾಷ್ಟ್ರೀಯ ರೋಗ ನಿಯಂತ್ರಣ ಕೇಂದ್ರ ಎನ್ ಸಿ ಡಿ ಸಿ ಚೀನಾದಲ್ಲಿ ಉಲ್ಬಣಗೊಳ್ತಾ ಇರುವ ಹ್ಯೂಮನ್ ಮೆಟಾಫ್ಲ್ಯೂಮೋ ವೈರಸ್ ರೋಗದ ಕುರಿತು ಎಚ್ಚರಿಕೆ ವಹಿಸಿದೆ ಅಂತ ಹೇಳಲಾಗಿದೆ. ನಾವು ಪರಿಸ್ಥಿತಿಯನ್ನ ಆಗ್ಲೇ ಹೇಳಿದಂತೆ ನಿಕಟವಾಗಿ ಮೇಲ್ವಿಚಾರಣೆ ಮಾಡ್ತಾ ಇದ್ದೀವಿ, ಎಲ್ಲ ವಿಷಯಗಳಲ್ಲೂ ಕೂಡ ಗಮನವನ್ನ ಹರಿಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಈ ಹ್ಯೂಮನ್ ಮೆಟಾಫ್ಲ್ಯೂಮೋ ವೈರಸ್ ಅಂದ್ರೆ ಏನು? ನಾವು ಏನಂತ ಹೇಳಿದ್ರೆ ಈ ವೈರಸ್ನಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ, ಈ ರೋಗ ಲಕ್ಷಣಗಳೇನು ಅಂತ ತಿಳಿಸಿದ್ವಿ. ಜೊತೆಗೆ ಭಾರತಕ್ಕೆ ಇದರಿಂದ ಏನು ತಲೆನೋವು ಅಂತ ತಿಳಿಸಿದ್ವಿ. ಆದರೆ ಈ ಹ್ಯೂಮನ್ ಮೆಟಾಫ್ಲ್ಯೂಮೋ ವೈರಸ್ ಅಂದರೆ ಏನು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕು. ಹ್ಯೂಮನ್ ಮೆಟಾಫ್ಲ್ಯೂಮೋ ವೈರಸ್ ಅನ್ನೋದು ಮೆಟಾಫ್ಲ್ಯೂಮೋ ವೈರಸ್ ರೋಗದ ಒಂದು ಭಾಗ. ಎರಡು ಸಾವಿರದ ಒಂದರಲ್ಲಿ ಡಚ್ ದೇಶದಲ್ಲಿ ಈ ಮೆಟಾಫ್ಲ್ಯೂಮೋ ವೈರಸ್ ಮೊದಲ ಬಾರಿಗೆ ಕಾಣಿಸ್ಕೊಳ್ತು. ಉಸಿರಾಟದ ತೊಂದರೆ ಇದ್ದವರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂಡಿತ್ತು. ಆದರೂ ಕೂಡ ಇದು ಅಷ್ಟಾಗಿ ಪರಿಣಾಮಕಾರಿಯಾಗಿರ್ಲಿಲ್ಲ ಅಂತ ಹೇಳಲಾಗಿದೆ. ಈ ರೋಗ ಸೋಂಕಿತ ವ್ಯಕ್ತಿ ಕೆಮ್ಮು ಹಾಗೂ ಸೀಂದಾಗ ಮತ್ತೊಬ್ಬರಿಗೆ ಹರಡ್ತದೆ. ಆದರೆ ಇದರ ಅವಧಿ ಕೇವಲ ನಾಲ್ಕರಿಂದ ಐದು ದಿನಗಳು ಅಂತ ಹೇಳಿ ಹೇಳಲಾಗಿದೆ. ಆದರೆ ಇದೀಗ ಚೀನಾದಲ್ಲಿ ಕಾಣಿಸಿಕೊಳ್ತಾ ಇರುವ, ಹೆಚ್ಚಾಗ್ತಾ ಇರುವ ಈ ಹ್ಯೂಮನ್ ಮೆಟಾಫ್ಲ್ಯೂಮೋ ವೈರಸ್ ಕುರಿತು ಇನ್ನೂ ಸರಿಯಾದ ಮಾಹಿತಿ ಲಭ್ಯವಿಲ್ಲ. ಆದರೆ ಚೀನಾದಲ್ಲಿ ಹ್ಯೂಮನ್ ಮೆಟಾಫ್ಲ್ಯೂಮೋ ವೈರಸ್ ರೋಗದಿಂದ ಸಾವು ನೋವುಗಳು ಸಂಭವಿಸ್ತಾ ಇದೆ ಅಂತ ಹೇಳಿ ವೈರಲ್ ಆಗ್ತಾ ಇರುವ ವಿಡಿಯೋದಿಂದ ಕಾಣಿಸುತ್ತೆ. ಒಟ್ನಲ್ಲಿ ಈ ಒಂದು ವೈರಸ್ ಇದೆಯಲ್ವಾ, ಇದೀಗ ಇಡೀ ಜಗತ್ತಿಗೆ ಮತ್ತೊಂದು ಆತಂಕವನ್ನು ತಂದಿಡ್ತಾ ಇದೆ. ಹೊಸ ವರ್ಷದ ಖುಷಿಯಲ್ಲಿ ಏನು ಇನ್ನೇನು ನಾವು ಖುಷಿಯಲ್ಲಿ ಕುಣಿದು ಕುಪ್ಪಳಿಸ್ತಾ ಇರುವಂತಹ ಸಂದರ್ಭದಲ್ಲೇ China ನಮಗೆ ಒಂದು ದೊಡ್ಡ ಗಿಫ್ಟನ್ನು ಕೊಟ್ಬಿಟ್ಟಿದೆ. ಲಾಸ್ಟ್ ಟೈಮ್ ಕೂಡ ಅಷ್ಟೇ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ಅಂತ ಹೇಳ್ತಾ ಇದ್ದಂತಹ ಸಂದರ್ಭದಲ್ಲಿಯೇ Corona ಅನ್ನುವಂತಹ ಒಂದು ಮಹಾಮಾರಿ ನಮ್ಮನ್ನು ಅಟ್ಕಾಯಿಸ್ಕೊಳ್ತು. ಈಗ ನೋಡಿದ್ರೆ ಈ ಹೊಸ ವೈರಸ್ ನೋಡೋಣ, ಐದೈದು ವರ್ಷಕ್ಕೊಂದು ರೀತಿಯಲ್ಲಿ China ನಮಗೆ ಗಿಫ್ಟನ್ನು ಕಳಿಸ್ತಾ ಇದೆ, ನಮಗಂತಲ್ಲ ಇಡೀ ವಿಶ್ವಕ್ಕೆ ಹೊಸ ಹೊಸ ಗಿಫ್ಟನ್ನು ಕೊಡ್ತಾ ಇದೆ. ಈ ವೈರಸನ್ನು ತಡೆಗಟ್ಟಲಿಕ್ಕೆ ಭಾರತ ಯಾವ ಕ್ರಮಗಳನ್ನು ಕೈಗೊಳ್ಳುತ್ತೆ, ಇದಕ್ಕೆ ಬೇರೆಯದೇ ರೀತಿಯಾದಂತಹ ಯಾವುದಾದ್ರೂ ವ್ಯಾಕ್ಸಿನ್ಗಳು ಬರಬಹುದಾ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.